ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ತುಂಬಾನೇ ಸೂಕ್ಷ್ಮ ಮತ್ತು ಮುಖ್ಯವಾದ ವಿಷಯದ ಬಗ್ಗೆ. ನಾನು ಮೊನ್ನೆ ರೀಸೆಂಟ್ ಆಗಿ Kantara Chapter 1 ಮೂವಿ ಬಗ್ಗೆ ರಿವ್ಯೂ ಮಾಡಿದ್ದೇನೆ. ಆದ್ರೆ ಇವಾಗ ನಾನು ಹೇಳೋಕ್ ಬಂದಿದ್ದು, ಸಿನಿಮಾ ನೋಡ್ತಾ ಇದ್ದಾರೆ, ಇವಾಗಲೂ ರನ್ ಆಗ್ತಾ ಇದೆ, ತುಂಬಾ ಖುಷಿ ವಿಚಾರ. ಆದ್ರೆ ಕೆಲವು ವಿಡಿಯೋಗಳಲ್ಲಿ ನಾವು ನೋಡ್ತಿದ್ದೇವೆ, ಹೆಚ್ಚಾಗಿ ಇನ್ಸ್ಟಾ ರೀಲ್ಸ್ ನಲ್ಲಿ ಜನರು ಚಿತ್ರ ನೋಡಿದ ಕೂಡಲೇ ದೇವರು ಬಂದ ಹಾಗೆ ಕೂಗೋದು, ಬೇಕಾಬಿಟ್ಟಿ ವರ್ತನೆ ಮಾಡೋದು, ಕೆಲವೊಮ್ಮೆ ದೇವಸ್ಥಾನದಲ್ಲಿ ನಡೆಯೋ ವಿಧಿಗಳನ್ನೇ ನಾಟಕದಂತೆ ಮಾಡೋದು. ಇದು ಕೇವಲ ಟ್ರೆಂಡ್ ಅಲ್ಲ, ಇದು ನಮ್ಮ ಸಂಸ್ಕೃತಿಯೊಂದಿಗೆ ನಂಟು ಹೊಂದಿದ ಒಂದು ಗಂಭೀರವಾದಂತ ವಿಷಯ. ಮೊದಲು ಒಂದು ಮಾತನ್ನ ಸ್ಪಷ್ಟಪಡಿಸ್ತೀನಿ ನಾನು. ಕಾಂತಾರ ಚಿತ್ರ ಕೇವಲ ಮನರಂಜನೆಗಾಗಿ ಬಂದ ಸಿನಿಮಾ ಅಲ್ಲ. ಇದು ಕರಾವಳಿಯ ಪವಿತ್ರ ಸಂಸ್ಕೃತಿ, ನಂಬಿಕೆ ಮತ್ತು ದೈವ ಪರಂಪರೆಯ ಕುರಿತು ಕತೆ. ಇಲ್ಲಿ ಭೂತಾರಾಧನೆ ಅಥವಾ ದೈವ ಸೇವೆ ಎಂಬುದು ಕೇವಲ ಒಂದು ವಿಧಿಯಲ್ಲ, ಅದು ಶತಮಾನಗಳಿಂದ ಬಂದಿರುವ ನಂಬಿಕೆಯ ಚಿಹ್ನೆ. ಇದು ಜನರ ಬದುಕಿನ ಭಾಗ, ಅವರ ಗುರುತಿನ ಭಾಗ. ಆದರೆ ಸಮಸ್ಯೆ ಏನಂದ್ರೆ, ಈ ಸಂಸ್ಕೃತಿಯ ಬಗ್ಗೆ ಪೂರ್ಣ ಅರಿವು ಇಲ್ಲದೆ ಕೆಲವರು ಸಿನಿಮಾ ನೋಡಿದ ನಂತರ ಅದನ್ನ ಕೇವಲ ಸ್ಟೈಲ್ ಅಥವಾ ಟ್ರೆಂಡ್ ನಂತೆ ನೋಡ್ತಿದ್ದಾರೆ. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಇನ್ಸ್ಟಾದಲ್ಲಿ, ಫೇಸ್ಬುಕ್ ಅಲ್ಲಿ ನೋಡಿರ್ತೀರಾ, ತುಂಬಾನೇ ವಿಡಿಯೋಗಳು ವೈರಲ್ ಆಗ್ತಿದ್ದಾವೆ. ಜನರು ಚಿತ್ರ ಮುಗಿದ ಕೂಡಲೇ ಸಿನಿಮಾ ಹಾಲ್ಗಳ ಹೊರಗೆ ದೇವರಂತೆ ಕೂಗ್ತಿದ್ದಾರೆ, ನೃತ್ಯ ಮಾಡೋದು, ಕೆಲವು ಸ್ಥಳಗಳಲ್ಲಿ ದೇವಸ್ಥಾನದ ಪೂಜಾ ವಿಧಾನಗಳನ್ನೇ ನಕಲಿ ಮಾಡ್ತಿದ್ದಾರೆ. ಅವರು ಇದನ್ನ ಭಕ್ತಿ ಅಂತ ಹೇಳ್ಬೋದು, ಆದರೆ ನಿಜವಾದ ಭಕ್ತಿ ಒಳಗಿನಿಂದ ಬರಬೇಕು. ಅದು ಶಾಂತವಾಗಿರ್ತವೆ. ಕೇವಲ ಕ್ಯಾಮರಾ ಮುಂದೆ ಮಾಡೋ ಪ್ರದರ್ಶನದಿಂದ ದೇವರು ಸಂತೋಷ ಪಡುವುದಿಲ್ಲ. ಕರಾವಳಿಯ ಜನರಿಗೆ ದೈವ ಎಂದರೆ ದೇವರಷ್ಟೇ ಅಲ್ಲ, ಅದು ಅವರ ಕುಟುಂಬದ ಸದಸ್ಯನಂತೆ. ಅವರು ಬದುಕಿನ ಪ್ರತಿಯೊಂದು ನಿರ್ಣಯಕ್ಕೂ ದೇವರ ಆಶೀರ್ವಾದ ಕೇಳುತ್ತಾರೆ. ಇಂತಹ ಪವಿತ್ರ ವಿಷಯವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಲೈಕ್ಸ್ಗಾಗಿ ಅಥವಾ ಖ್ಯಾತಿಗಾಗಿ ಬಳಸೋದು ತುಂಬಾನೇ ತಪ್ಪು. ಸಂಸ್ಕೃತಿಯನ್ನ ನಾವು ಹೇಗೆ ನೋಡ್ಬೇಕು? ಈ ರೀತಿ ಆಗ್ತಾ ಇದೆ ಅಂದ್ರೆ ನಾವು ಅದಕ್ಕೆ ಏನ್ ಮಾಡ್ಬೇಕು? ಈ ರೀತಿ ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನ ಹೇಗೆ ನಡ್ಕೊಂಡು ಹೋಗ್ಬೇಕು ಅಂದ್ರೆ, ನಂಬಿಕೆ ಮತ್ತು ಭಕ್ತಿ ಅಂದ್ರೆ ಕೇವಲ ಉತ್ಸಾಹದಿಂದ ಕೂಗೋದಲ್ಲ, ಅದು ಒಳಗಿನ ನಿಶ್ಚಯ ಮತ್ತು ಶ್ರದ್ಧೆ. ದೈವ ಪೂಜೆಯ ಹಿಂದೆ ಅನೇಕ ಪೀಳಿಗೆಯ ಇತಿಹಾಸವಿದೆ, ಕಥೆಗಳು ಮತ್ತು ತಾತ್ವಿಕ ಅರ್ಥಗಳಿವೆ. ಭೂತಾರಾಧನೆ ಮಾಡೋ ಸಮಯದಲ್ಲಿ ಯಾವ ಹಂತದಲ್ಲಿ ಯಾವ ಪದಗಳು ಉಚ್ಚರಿಸಬೇಕು, ಯಾವ ಕ್ರಮದಲ್ಲಿ ನಡೆಯಬೇಕು, ಎಲ್ಲವೂ ಶತಮಾನಗಳಿಂದ ಬಂದ ನಿಯಮ. ಅದನ್ನು ನಾವು ತಿಳಿಯದೆ ನಕಲಿ ಮಾಡೋದು ಸಂಸ್ಕೃತಿಗೆ ಅವಮಾನ ಮಾಡೋದು. ಇದರಿಂದಾಗಿ ಯುವ ಪೀಳಿಗೆಗೆ ತಪ್ಪು ಸಂದೇಶ ಹೋಗಬಹುದು. ಅವರಿಗೆ ಈ ಪವಿತ್ರ ವಿಧಿ ಕೇವಲ ಶೋ ಎಂದು ಭಾಸವಾಗಬಹುದು. ಇಂಥ ವಿಷಯದಲ್ಲಿ ನಾವು ಹೆಚ್ಚು ಜವಾಬ್ದಾರಿಯಾಗಿ ಇರಬೇಕು. ನಾವು ಸಿನಿಮಾ ನೋಡೋದು ತಪ್ಪಲ್ಲ, ಭಕ್ತಿ ತೋರೋದು ತಪ್ಪಲ್ಲ, ಆದರೆ ಅದು ನಿಜವಾದ ಗೌರವದೊಂದಿಗೆ ಇರಬೇಕು. ನಾವು ಈ ತುಳುನಾಡಿನ ಈ ಸಂಸ್ಕೃತಿಯನ್ನ ಅರ್ಥ ಮಾಡಿಕೊಂಡು ಅದರ ಮಹತ್ವವನ್ನು ಕಾಪಾಡಿ ಮುಂದಿನ ಪೀಳಿಗೆಗೆ ತೋರಿಸಬೇಕು. ಖ್ಯಾತಿಗಾಗಿ ದೇವರನ್ನ ಉಪಯೋಗಿಸುವುದು ಇನ್ಸ್ಟಾ ಲೈಕ್ಸ್ಗೋಸ್ಕರ ದೇವರು ಬಂದಂತೆ ಕೂಗೋದು. ದೇವರ ಮಾರ್ಗದಲ್ಲಿ ನಡೆಯೋಣ. ನಂಬಿಕೆಯನ್ನು ಪ್ರದರ್ಶನದಿಂದ ಅಲ್ಲ, ನಡೆ ನಡವಳಿಕೆಯಿಂದ ತೋರಿಸಬೇಕು. ಕೊನೆಯಲ್ಲಿ ನಾನು ಹೇಳಬೇಕಾದದ್ದು ಒಂದೇ, Kantara Chapter 1 ಚಿತ್ರ ನಮ್ಮ ಸಂಸ್ಕೃತಿಯ ಒಂದು ಕಿಟಕಿ ಮಾತ್ರ. ಅದನ್ನ ನೋಡಿ ನಾವು ಸಂಸ್ಕೃತಿಯನ್ನ ಕೇವಲ ಸಿನಿಮಾ ಮಟ್ಟದಲ್ಲೇ ನೋಡದೆ ಅದರ ಮೂಲವನ್ನ ಅರ್ಥ ಮಾಡಿಕೊಳ್ಬೇಕು ಮೊದಲು. ನೀವು ಈ ವಿಷಯದ ಬಗ್ಗೆ ಏನು ಯೋಚಿಸ್ತೀರಿ? ಈ ರೀತಿಯ ವರ್ತನೆ ನಿಜವಾದ ಭಕ್ತಿಯ ಸಂಕೇತವಾ ಅಥವಾ ಕೇವಲ ಖ್ಯಾತಿಗಾಗಿ ಮಾಡ್ತಿದ್ದಾರಾ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ನಲ್ಲಿ ತಿಳಿಸಿ. ಈ ರೀತಿಯ ಗಂಭೀರ ವಿಷಯಗಳ ಬಗ್ಗೆ ಇನ್ನಷ್ಟು ಚರ್ಚೆ ಬೇಕಾದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಕಾಂತಾರ ಸಿನಿಮಾ ದೈವದ ಕತೆ ಇಟ್ಕೊಂಡು, ಕರಾವಳಿಯ ಸಂಪ್ರದಾಯ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ, ಹೌದು. ಈ ಕಾಂತಾರ ಮೊದಲು ಏನ್ ಸಿನಿಮಾ ಬಂತು ಹಿಂದೆ, ಅದರಲ್ಲೂ ಕೂಡ ಇದೇ ರೀತಿ ವರ್ತನೆ ಮಾಡಿದ್ರು. ಈಗಲೂ ಕೂಡ ಅದನ್ನ ಸ್ಟಾಪ್ ಮಾಡಿ ಸಿನಿಮಾನ ಸಿನಿಮಾ ರೀತಿ ನೋಡಿ ಅದಕ್ಕೆ ಗೌರವವನ್ನ ಕೊಡ್ಬೇಕಾದ್ರೆ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇಂಥವರಿಗೆ ಏನ್ ಹೇಳ್ಬೇಕು? ನಿಜವಾಗ್ಲೂ ಕೋಪ ಬರುವಂತಹ ವಿಷಯ ಇದು. ನಮ್ಮ ಕರಾವಳಿಯ ಸಂಸ್ಕೃತಿಯ ಬಗ್ಗೆ ಅವಮಾನ ಇದು. ಚಿತ್ರವನ್ನ ಚಿತ್ರ ರೀತಿ ನೋಡ್ಬೇಕು. ಹಾಗಾದ್ರೆ ನಾನ್ ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ? ನಾನು ಏನು ಹೊರಗಿನವನಲ್ಲ. ನನ್ನೂರು ಕುಂದಾಪುರ, ನನ್ನ ಕರಾವಳಿಯವನೇ ನಾನು, ಈ ಸಂಸ್ಕೃತಿಯಿಂದ ಬಂದವನೇ. ನನ್ನ ಮನೆಯಲ್ಲೂ ಕೂಡ ದೈವ ಆರಾಧನೆ ಇದೆ. ಹೀಗಿರುವಾಗ ಈ ರೀತಿ ಮಾಡಿದಾಗ ನಮಗೂ ಕೂಡ ಕೋಪ ಬರುತ್ತೆ, ನಮ್ಮ ದೈವದಲ್ಲಿ ಈ ರೀತಿ ಅವಮಾನ ಮಾಡ್ತಾರೆ ಅಂತ. ಇದನ್ನು ನೋಡ್ಕೊಂಡು ಸುಮ್ಮನೆ ಕೂರೋಕೆ ಆಗಲ್ಲ ನಮ್ಗೆ. ಇದನ್ನು ಆದಷ್ಟು ಈ ರೀತಿ ಮಾಡೋದನ್ನ ತಪ್ಪಿಸ್ಬೇಕು. ಥಿಯೇಟರ್ನಲ್ಲಿ ಆ ಮಾಡಿದವರಿಗೆ ಏನ್ ಮಾಡ್ತಾರೆ, ಈ ರೀತಿ ಬೇಕಾಬಿಟ್ಟಿ ಮೈ ಮೇಲೆ ದೈವ ಬಂತಂತೆ, ಈ ರೀತಿ ಮಾಡೋದನ್ನ ತಪ್ಪಿಸ್ಬೇಕು. ಅವರಿಗೆ ಕಡ್ಡಾಯವಾಗಿ ಶಿಕ್ಷೆಯನ್ನ ಕೊಡ್ಲೇಬೇಕು.